ಸೊ ಈ ಮುಂದಿನ ಪತ್ರ ಎಲ್ಲಿಂದ ಬಂದಿದೆ ಅಂತಂದರೆ ಬೆಂಗಳೂರು, ಶ್ರೇಯ ಅಂತ ಬರೆದಿದ್ದಾರೆ. ಸೊ ವೈದ್ಯ ನೀಲಕಂಠನವ್ರಿಗೆ ನಮಸ್ಕಾರಗಳು, Ayush T ವಿಯವರೆಗೂ ಕೂಡ ಧನ್ಯವಾದಗಳು. ಸೊ ನಮಗೆ ಶ್ರೇಯಾ ಅಂತೇಳಿ ಹದಿನೇಳು ವರ್ಷ, ನಾನು ಫಸ್ಟ್ ಪಿ ಯು ಸಿಯಲ್ಲಿ ಓದ್ತಾ ಇದ್ದೀನಿ. ನನಗೆ ನೆನಪಿನ ಶಕ್ತಿ ಕಡಿಮೆ ಆಗುತ್ತಿದೆ. ನಾನು ರಾತ್ರಿ ಹನ್ನೆರಡೂವರೆ ಒಂದು ಗಂಟೆವರೆಗೆ ಓದಿದರೂ ಕೂಡ ಬೆಳಗ್ಗೆ ಎದ್ದು ನಾನು ಎದ್ದಾಗ ನನಗೆ ಓದಿರೋದು ಯಾವುದೂ ಕೂಡ ನೆನಪಿರೋದಿಲ್ಲ. ಪರೀಕ್ಷೆಯಲ್ಲಿ ಭಾಳ ಅಂಕ ಕಡಿಮೆ ಬರ್ತಾ ಇದೆ. ಮನೆಯಲ್ಲಿ ಭಾಳ ಇದರಿಂದ ನನಗೆ ಕಿರಿಕಿರಿ ಅನ್ನಿಸ್ತಾ ಇದೆ. ಮತ್ತು ನಮ್ಮ ತಂದೆಯವರ ಆಸೆಯನ್ನು ಕೂಡ ನನಗೆ ಈಡೇರ್ಸೋಕ್ಕಾಗತ್ತೆ ಇಲ್ಲೋ ಅನ್ನುವಂತಹ ಭಯ ಸ್ಟಾರ್ಟ್ ಆಗಿದೆ. ಆದ್ದರಿಂದ ನಾವು ಈ ನೆನಪಿನ ಶಕ್ತಿ ಹೆಚ್ಚಿಸ್ಕೊಳ್ಳೋಕ್ಕೆ ಮನೆಯಲ್ಲಿ ಏನು ಮಾಡ್ಕೋಬೋದು ಅಂತ ನೀವು ತಿಳಿಸ್ಕೊಡಿ ಅಂತ ಕೇಳ್ಕೊತೇನೆ. ದಯವಿಟ್ಟು ತಿಳಿಸ್ಕೊಡಿ ವೈದ್ಯರೇ, ಬಹಳ ಉಪಯೋಗ ಆಗ್ತದೆ. ಇಂತಿ ಶ್ರೇಯ, ಬೆಂಗಳೂರು, ಕೋರಮಂಗಲ. ಸೊ ನೋಡಿ, ಇವ್ರದ್ದು ಹದಿನೇಳು ವರ್ಷ ಫಸ್ಟ್ ಪಿ ಯು ಸಿಯಲ್ಲಿ ಓದ್ತಾ ಇದ್ದಾರೆ. ಸೊ ಇವ್ರೇನಂದರೆ ನೆನಪಿನ ಶಕ್ತಿ ತುಂಬ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ರಾತ್ರಿ ಹನ್ನೆರಡುವರೆಯಿಂದ ಒಂದು ಗಂಟೆವರೆಗೆ ಓದಿದ್ರು ಕೂಡ ಏನಾಗ್ತಾ ಇದೆ, ಅವರಿಗೆ ನೆನಪು ಉಳಿತಾ ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ. ಸೊ ಇವರು ಯಾವ ಸಮಯದಲ್ಲಿ ಓದಬೇಕು, ಯಾವ ಸಮಯದಲ್ಲಿ ನಿದ್ದೆ ಮಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಇವ್ರಿಗೆ. ಸೊ ಕಾರಣ ಏನಂತಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಶರೀರದಲ್ಲಿ ನಿಮಗೆ ವಾತ, ಪಿತ್ತ, ಕಫ ಹೇಗೆ ವ್ಯತ್ಯಾಸಗಳಾಗ್ತಿರ್ತವೆ, ಸಮಯಗಳಲ್ಲೂ ಕೂಡ ಅದೇ ಥರ ಆಗ್ತವೆ. ದಿನದಲ್ಲಿ ನಮಗೆ ಬೆಳಗ್ಗೆ ಕಫ ಇರುತ್ತೆ, ಮಧ್ಯಾಹ್ನ ಪಿತ್ತ ಇರುತ್ತೆ, ಮತ್ತು ಸಂಜೆ ಸಮಯದಲ್ಲಿ ನಮಗೇನಿರುತ್ತೆ ವಾತ ಇರುತ್ತೆ. ಹಾಗೆ ನಿಮಗೆ ರಾತ್ರಿ ಆರರಿಂದ ಒಂದು ಹತ್ತು ಗಂಟೆವರೆಗೆ ಕಫ ಇರುತ್ತೆ, ಮತ್ತು ಹತ್ತು ಗಂಟೆಯಿಂದ ಬೆಳಗಿನ ಜಾವ ಒಂದು ಎರಡು ಗಂಟೆವರೆಗೆ ಪಿತ್ತ ಇರುತ್ತೆ, ಮತ್ತು ಎರಡರಿಂದ ಒಂದು ಆರು ಗಂಟೆವರೆಗೆ ನಮಗೆ ವಾಯು ಜಾಸ್ತಿ ಇರುತ್ತೆ ಶರೀರದಲ್ಲಿ. ಇದು ಪ್ರಕೃತಿ ಪ್ರತಿಯೊಬ್ಬರ ಶರೀರದಲ್ಲೂ ಕೂಡ ನಡೀತಾ ಇರುತ್ತೆ. ಸೊ ಈಗ ಒಂದರಿಂದ ಹದಿನಾಲ್ಕು ವರ್ಷದವರೆಗೆ ಏನು ಕಫ ಇರುತ್ತಲ್ವ, ಹಾಗೆ ಹದಿನಾಲ್ಕರಿಂದ ಒಂದು ಐವತ್ತೇಳು ವರ್ಷದವರೆಗೆ ಪಿತ್ತ ಇರುತ್ತೆ ಶರೀರದಲ್ಲಿ. ಸೊ ಇವಳು ವಯಸ್ಸು ಬಂದ್ಬಿಟ್ಟು ಶ್ರೇಯಂದು ಹದಿನೇಳು ವರ್ಷ. ಸೊ ಹದಿನೇಳು ವರ್ಷದಲ್ಲೂ ಕೂಡ ಶರೀರದಲ್ಲಿ ಏನಿರುತ್ತೆ, ಪಿತ್ತ ಜಾಸ್ತಿ ಇರುತ್ತೆ. ಹದಿನಾಲ್ಕರಿಂದ ಹದಿನೇಳು ಅಂದರೆ ತುಂಬ ಜಾಸ್ತಿ ಪಿತ್ತ ಇರುತ್ತೆ. ಮತ್ತು ಇವರು ರಾತ್ರಿ ಹನ್ನೆರಡು ಗಂಟೆ ಟೈಮ್ವರೆಗೆ ಓದಿದ್ರೆ ಏನಾಗುತ್ತೆ, ಶರೀರದಲ್ಲಿ ತುಂಬ ಜಾಸ್ತಿ ಉಲ್ಬಣ ಆಗುತ್ತೆ ಪಿತ್ತ. ಸೊ ಪಿತ್ತ ನೆತ್ತಿಗೇರಿದ್ರೆ ಏನಾಗುತ್ತೆ ಹೇಳಿ, ಹುಚ್ಚಿಡಿತದೆ ಅಂತ ಹೇಳ್ತದೆ ಆಯುರ್ವೇದ. ಸೊ ಜಾಸ್ತಿ ಇವರು ಲೇಟಾಗಿ ಓದೋದ್ರಿಂದ ಅವಾಗ ಶರೀರದಲ್ಲಿ ಪಿತ್ತ ಜಾಸ್ತಿಯಾಗಿ ಯಾವುದು ನೆನಪಿರೋದಿಲ್ಲ. ಇವ್ರದ್ದು ಮನಸ್ಸು ತುಂಬ ಚಂಚಲವಾಗಿರುತ್ತೆ, ಶರೀರ ಉಷ್ಣವಾಗಿರುತ್ತೆ, ಮತ್ತು ಮೆದುಳು ಕೂಡ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ಹೀಗಾಗಿ ನೀವು ಬಹಳ ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ, ನಾವು ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಮಲಗಿ ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಓದೋ ಒಂದು ಸಮಯವನ್ನು ನೀವು ಬದಲಾವಣೆ ಮಾಡ್ಕೋಬೇಕಾಗ್ತದೆ ಬಹಳ ಮುಖ್ಯವಾಗಿ. ಸೊ ಹಾಗೆ ಈಗ ಶರೀರದಲ್ಲಿ ನಿಮಗೆ ಇಷ್ಟು ದಿನ ಮಾಡಿರ್ತಕ್ಕಂಥ ತಪ್ಪುಗಳಿಂದ ಪಿತ್ತ ಜಾಸ್ತಿ ಇರುತ್ತಲ್ವ, ಸೊ ಪಿತ್ತಕ್ಕೆ ಆಯುರ್ವೇದದಲ್ಲಿ ತುಂಬ ಅತ್ಯುತ್ತಮ ಔಷಧಿ ಬಂದ್ಬಿಟ್ಟು ದೇಶಿ ಹಸುವಿನ ತುಪ್ಪ, ಅದಾದಮೇಲೆ ಅಜ್ವಾಯಿನು, ಜೀರಿಗೆ, ಓಂಕಾಳು, ಧನಿಯಾ ಎಲ್ಲ ಬರುತ್ತೆ ಅಲ್ವಾ, ಈ ಥರದ್ದು ಅಡುಗೆಯಲ್ಲಿ ಜಾಸ್ತಿ ಬಳಸಿ ನೀವು ಪಿತ್ತನ ಕಡಿಮೆ ಮಾಡ್ಕೊಳ್ಳಿ. ಇದು ನಿಮಗೆ ಪಿತ್ತ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮತ್ತು ದಿನಚರಿಯನ್ನು ಸರಿ ಮಾಡ್ಕೊಳ್ಳೋಂಥ ಮಾಹಿತಿ. ಸೊ ಹಾಗೆ ನಿಮಗೆ ಈಗ ಜಾಸ್ತಿ ನೆನಪಿನ ಶಕ್ತಿ ಕಡಿಮೆ ಇರೋದ್ರಿಂದ ನಿಮಗೆಲ್ಲ ಗೊತ್ತಿರುವ ಹಾಗೆ ಬಹುಶಃ ಒಂದೆಲಗ ಅಂತ ಸಿಗುತ್ತೆ. ಈ ಯಾರ ಹತ್ರ ಈ ಸೊಪ್ಪು ಮಾರೆಲ್ಲ ಮಾರ್ತಾ ಇರ್ತಾರಲ್ವ, ಸೊ ಅವ್ರ ಹತ್ರ ಎಲ್ಲ ಒಂದೆಲಗ ಸೊಪ್ಪು ಅಂತ ಸಿಗುತ್ತೆ. ಅದ್ರದ್ದು ಡೈಲಿ ಸುಮಾರು ಏನು ಮಾಡಿ ಅಂತಂದರೆ ಒಂದು ಹತ್ತನ್ನೆರಡು ಎಲೆಗಳನ್ನು ಸ್ವಲ್ಪ ಕಾಳುಮೆಣಸು ಮತ್ತು ಸ್ವಲ್ಪ ಸೈಂಧವ ಲವಣ ಹಾಕಿ ಚೆನ್ನಾಗಿ ಚಟ್ನಿ ಥರ ಮಾಡಿಕೊಂಡು ಉಪ್ಪಿನಕಾಯಿ ಥರ ತಿಂತಾ ಬನ್ನಿ ಡೈಲಿ ಒನ್ ಟೈಮು. ಸೊ ಇದು ನಿಮಗೆ ನೆನಪಿನ ಶಕ್ತಿ ತುಂಬ ಇಂಪ್ರೂವ್ ಆಗ್ತದೆ. ಎರಡನೇದು ಅಂದ್ಬಿಟ್ಟು ದೇಶಿ ಹಸುವಿನ ತುಪ್ಪ, ಅದನ್ನ ಮೂಗಿಗೆ ಒಂದು ಎರಡೆರಡು ಹನಿನ ರಾತ್ರಿ ಮಲಗಬೇಕಾದ್ರೆ ಹಾಕೊಂಡು ಮಲಗಿದ್ರು ಕೂಡ ಏನಾಗ್ತದೆ, ನೆನಪಿನ ಶಕ್ತಿ ತುಂಬ ಚೆನ್ನಾಗಾಗ್ತದೆ. ಹಾಗೆ ನಿಮಗೆ ಅಡಿಗೆಯಲ್ಲಿ ಈ ಮೆಂತ್ಯ ಸೊಪ್ಪು ಅಂತ ಬರುತ್ತಲ್ವ, ಮೆಂತ್ಯ ಸೊಪ್ಪನ್ನ ಹಸಿಯಾಗಿಯೇ ನಾವು ಒಂಥರ ಸಲಾಡ್ ಥರ ಮಾಡಿಕೊಂಡು ಕೂಡ ನಾವು ಮೆಂತ್ಯ ಸೊಪ್ಪನ್ನ ನಿತ್ಯ ಸೇವನೆ ಮಾಡ್ಕೊಂಬಂದ್ರು ಕೂಡ ಏನಾಗ್ತದೆ, ನೆನಪಿನ ಶಕ್ತಿ ಜಾಸ್ತಿ ಆಗ್ತದೆ. ಸೊ ಭಾಳ ಮುಖ್ಯವಾಗಿ ಏನು ಮಾಡಬೇಕು, ದಿನಚರಿಯನ್ನು ಅಂದರೆ ಯಾವಾಗ ಮಲಗಬೇಕು ಯಾವಾಗ ಏಳಬೇಕು ಅನ್ನೋದನ್ನ ಕರೆಕ್ಟಾಗಿ ತಿಳ್ಕೊಂಡು, ಅಂದರೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಮಲಗಿಬಿಡ್ಬೇಕು ನಾವು. ಸೊ ರಾತ್ರಿ ನೀವು ಹನ್ನೆರಡು ಗಂಟೆ ಒಂದು ಗಂಟೆ ಟೈಮಲ್ಲಿ ಓದಿದ್ರೆ ಏನಾಗುತ್ತೆ, ಶರೀರದಲ್ಲಿ ಪಿತ್ತ ಜಾಸ್ತಿಯಾಗಿ ನಿಮಗೆ ನೆನಪಿನ ಶಕ್ತಿ ಕಡಿಮೆ ಆಗಿರೋದಿದು. ಸೊ ಹೀಗಾಗಿ ದಿನಚರಿನ ಸರಿ ಮಾಡಿಕೊಂಡು ಈ ದೇಶಿ ಹಸುವಿನ ತುಪ್ಪ ಮೂಗಿಗೆ ಹಾಕೊಳ್ಳುವಂಥದ್ದು, ಹಾಗೆ ಬ್ರಾಹ್ಮಿ ಚಟ್ನಿ, ಬ್ರಾಹ್ಮಿ ಅಂತಾರೆ ಒಂದೆಲಗ ಸೊಪ್ಪು ಚಟ್ನಿ ತಿನ್ನುವಂಥದ್ದು, ಆಮೇಲೆ ನಿತ್ಯ ಮೆಂತ್ಯ ಸೊಪ್ಪು ಬರುತ್ತಲ್ವ ಅದನ್ನು ಸಲಾಡ್ ರೂಪದಲ್ಲಿ ತಿಂದರೆ ನಿಮ್ಗೆ ಏನಾಗ್ತದೆ, ನೆನಪಿನ ಶಕ್ತಿನೂ ಇಂಪ್ರೂವ್ ಆಗ್ತದೆ, ಶರೀರದಲ್ಲಿ ಪಿತ್ತ ಕಡಿಮೆಯಾಗಿ ನಿಮ್ಮದು ಆರೋಗ್ಯ ಕೂಡ ಇಂಪ್ರೂವ್ ಆಗ್ತದೆ. ಸೊ ಹೀಗಾಗಿ ಈ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಟೈಮ್ ಅದು ಮಲಗೋದು ತುಂಬ ಕೆಟ್ಟದ್ದು. ಅದು ನಮಗೆ ದೆವ್ವ ಓಡಾಡೋ ಟೈಮ್ ಅಂತ ಹೇಳ್ತಾರೆ ಹಳ್ಳಿಗಳ ಭಾಷೆಯಲ್ಲಿ. ಅಂದರೆ ಅದು ಭಾಳ ಕೆಟ್ಟದ್ದಾಗಿರೋದ್ರಿಂದ ಆ ಸಮಯದಲ್ಲಿ ಯಾರೂ ಓದಬಾರ್ದು. ಹಳೆ ಕಾಲದಿಂದ ನಮ್ಮ ದೇಶದಲ್ಲಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಥವಾ ಅಮೃತಗಳಿಗೆ ಅಂತ ಹೇಳ್ತಾರಲ್ವ, ಆ ಸಮಯದಲ್ಲಿ ಅದು ಓದಿದ್ರೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ತಾ.